ಸ್ನೇಹಿತರೆ, ನೀವು ಹನುಮಸಾಗರದಿಂದ ಈ ಹನುಮನಾಳ ಹೋಗುವಂಥ ದಾರಿಯಲ್ಲಿ ಇಲ್ಲಿ ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಅಂತ ಬರ್ತಾ, ಸಂಗೊಳ್ಳಿ ರಾಯಣ್ಣ ಸರ್ಕಲಿಂದ ನೀವು ಬಲಗಡೆ ತಿರುಗಿದ್ರೆ ಸೀದಾ ನೀವು ಚಂದಾಲಿಂಗೇಶ್ವರ ದರ್ಶನಕ್ಕೆ ಹೋಗ್ಬೋದು. ಇದೇ ಸುಕ್ಷೇತ್ರ ಶ್ರೀ ಚಂದಾಲಿಂಗೇಶ್ವರ. ಇದನ್ನ ಸಪ್ತಗಿರಿ ಶ್ರೀ ಚಂದಾಲಿಂಗೇಶ್ವರ ಅಂತ ಕರಿತೀವಿ. ಸ್ನೇಹಿತರೆ ನಮಸ್ಕಾರ. ನಾವಿವತ್ತು ಸಪ್ತಗಿರಿ ಶ್ರೀ ಚಂದಾಲಿಂಗೇಶ್ವರ ದರ್ಶನಕ್ಕೆ ಬಂದಿದ್ದೀವಿ. ದೇವ್ರ ದರ್ಶನ ಮಾಡೋಕ್ಕಿಂತ ಮುಂಚೆ ಇಲ್ಲಿ ಬಿಸಿಲಿರೋ ಕಾರಣ ಸ್ನಾನ ಮಾಡ್ಕೊಂಡು ಹೋಗೋಣ ಅಂತ ಇಲ್ಲಿ ಕೆಲವು ಸ್ನೇಹಿತರು ಬಂದಿದ್ದಾರೆ ಬೇರೆ ಊರಿಂದ. ಆ ಸ್ನೇಹಿತರೆ, ಈಗ ಸ್ನಾನ ಮಾಡಿ ಮತ್ತೆ ನಾವು ದೇವ್ರ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ದರ್ಶನಕ್ಕೆ ಬಂದಿದ್ದೀವಿ. ಇಲ್ಲಿಂದ ದೇವಸ್ಥಾನ ಸ್ಟಾರ್ಟ್ ಆಗುತ್ತೆ, ಬನ್ನಿ ಹೋಗೋಣ ಅಂತ. ಮೊದಲಿಗೆ ಬಜರಂಗ ಬಲಿ ದೇವಸ್ಥಾನವನ್ನು ಇಲ್ಲಿ ಕಾಣಬಹುದು. ಇಲ್ಲಿಂದ ಇದನ್ನ ಅರಿವಿನ ಮಂಟಪ ಅಂತ ಕರಿತೀವಿ. ಇಲ್ಲಿ ಸುಮಾರು ಅರವತ್ತು ಕಾಲು ಇಲ್ಲಿ ಮಂಟಪದಲ್ಲಿ ಕಂಡು ಬರ್ತವೆ. ಹಾಗಾಗಿ ಇದನ್ನ ಅರಿವಿನ ಮಂಟಪ ಅಂತ ಕರಿತೀವಿ. ಮೊದಲ ದೇವಸ್ಥಾನದ ಎಂಟ್ರಿಗೆ ಇಲ್ಲಿ ಕಂಡು ಬರ್ತೀವಿ ಅರಿವಿನ ಮಂಟಪ. ಬನ್ನಿ. ಇಲ್ಲಿ ವಿಶೇಷತೆ ಏನಂದ್ರೆ ಬಿಸಿಲಿಲ್ಲದ ಬಾವಿ, ಹೆಸರಿಲ್ಲದ ಮರ ಮತ್ತು ಕೆಸರಿಲ್ಲದ ಕೋಟೆ ಅಂತ. ಇದು ಸುಮಾರು ಆ ಕಲ್ಯಾಣ ಚಾಲುಕ್ಯರ ಆರನೇ ವಿಕ್ರಮಾದಿತ್ಯನ ಕಾಲದಲ್ಲಿ ಈ ದೇವಸ್ಥಾನವನ್ನು ನಿರ್ಮಿಸಿದ್ದಾರೆ ಅಂತ ನಮಗೆ ಮಾಹಿತಿ ತಿಳಿದು ಬಂದಿದೆ. ಈ ಅರಿವಿನ ಮಂಟಪವನ್ನು ದಾಟಿ ಒಳಗೆ ಬರುವ ಬರುವ ಬರುವಾಗ ಆ, ನೂತನವಾಗಿ ಒಂದು ಮಹಾದ್ವಾರವನ್ನು ಕೂಡ ಮಾಡಿದ್ದಾರೆ. ಹಾಗೆ ಆ ಕಡೆ ಸ್ವಲ್ಪ ಆ ಕಡೆ ಇಲ್ಲಿ ಒಂದು ಪ್ರಸಾದ ನಿಲಯವನ್ನು ಕೂಡ ಇತ್ತೀಚೆಗೆ ಇತ್ತೀಚೆಗಾಗಿ ಮಾಡಲಾಗಿದೆ. ಸ್ನೇಹಿತರೆ ಬನ್ನಿ ಚಂದಾಲಿಂಗೇಶ್ವರ ದರ್ಶನ ಮಾಡೋಣ. ಮಂಗಳಾರತಿ ಕೊಡ್ಸಿ.
ಸ್ನೇಹಿತರೆ, ಇಲ್ಲಿ ಒಂದು ತ್ರಿಶೂಲ ಕಾಣುತ್ತಲ್ಲ, ಇದನ್ನ ಕೊಂತ ಅಂತ ಕರಿತೀವಿ. ಐಹೊಳೆ ಕೊಂತ, ಬಿಳಗಿ ಕೊಂತ ಅಂತ ಇಲ್ಲಿ ಟೆಂಪಲ್ ಮುಂದೆ ಇರುವ ಹಾಗೆ ಆ, ಇಲ್ಲಿ ಕೂಡ ಶಿವನ ಚಂದಲಿಂಗೇಶ್ವರನ ಎದುರಿಗೆ ನಂದಿ ವಿಗ್ರಹ ಕಾಣ್ಬೋದು ನಾವು ಇಲ್ಲಿ. ಇಲ್ಲಿ ಹೆಗ್ಗಣ ಪ್ರಧಾನಿ ಅಂತ ಆ ಒಂದು ದೇವನ ಕೂಡ ಕಾಣ್ಬೋದು ನಾವಿಲ್ಲಿ. ಹಾಗೆ ಇಲ್ಲಿ ಪ್ರತಿ ಸಾಕಷ್ಟು ಲಿಂಗಗಳನ್ನ ಸಪರೇಟ್ ಸಪರೇಟ್ ಆಗಿ ಇಲ್ಲಿ ಆ, ಕೆತ್ತಲಾಗಿದೆ. ಸ್ನೇಹಿತರೆ, ಇಲ್ಲಿ ಆ, ದಕ್ಷಿಣ ಕಾ- ಕಾಶಿ ಕಾಲ್ಕಲೇಶ್ವರ ಅಲ್ಲಿ ಗಜೇಂದ್ರಗಡದಲ್ಲಿರುವ ಹಾಗೆ ಇಲ್ಲಿ ಕೂಡ ಒಂದು ಕಾಲ್ಕಲೇಶ್ವರ ದೇವಸ್ಥಾನವನ್ನ ಇಲ್ಲಿ ಆ, ನಿರ್ಮಿಸಲಾಗಿದೆ. ಒಳಗಡೆ ಇಲ್ಲಿ ಶಿವನ ಒಂದು ಕಾಲ್ಕಲೇಶ್ವರನ ದರ್ಶನ ಮಾಡಬಹುದು. ಸ್ನೇಹಿತರೆ, ಐದು ಪಂಚಪೀಠಗಳನ್ನು ಕೂಡ ನಾವು ಇಲ್ಲಿ ಕಾಣಬಹುದು. ಮೊದಲು ಬರೋದು ರಂಭಾಪುರಿ ವೀರ ಸೋಮೇಶ್ವರ ಒಂದು ಪೀಠ, ಜಗದ್ಗುರು ಉಜ್ಜಯಿನಿ ಪೀಠ ಇಲ್ಲಿ ಕಂಡು ಬರುತ್ತೆ. ಇಲ್ಲಿ ಶ್ರೀಶೈಲ ಮಲ್ಲಿಕಾರ್ಜುನ ದೇವಸ್ಥಾನವನ್ನು ಕೂಡ ಕಾಣಬಹುದು. ಇಲ್ಲಿ ಕೇದಾರೇಶ್ವರ ದೇವಸ್ಥಾನವನ್ನು ಕೂಡ ಕಾಣಬಹುದು. ಸ್ನೇಹಿತರೆ, ಇವರು ಗಂಗಮಾಳಮ್ಮ ಅಂತ. ಗಂಗಮಾಳಮ್ಮ ಬೇರೆ ಯಾರಲ್ಲ, ಶ್ರೀ ಚಂದಲಿಂಗೇಶ್ವರ ಅವರ ಧರ್ಮಪತ್ನಿ. ಉಲ್ಲೇಶ್ವರ ಶ್ರೀ ಚಂದಲಿಂಗೇಶ್ವರ ಮತ್ತು ಗಂಗಮಾಳಮ್ಮರವರ ಸಾಕು ಮಗ ಅಂತ ಹೇಳ್ಬೋದು ಇವ್ರನ್ನ. ಇವರ ಒಂದು ಮುಖ್ಯವಾದ ದೇವಸ್ಥಾನ ಗುಡ್ರಲ್ಲಿದೆ. ಇಲ್ಲಿ ಒಂದು ಚಿಕ್ಕ ಒಂದು ದೇವಸ್ಥಾನವನ್ನು ಕೂಡ ಇಲ್ಲಿ ಕಾಣ್ಬೋದು ನಾವು. ಪುರಾಣಗಳ ಪ್ರಕಾರ ಇಲ್ಲಿ ಚಂದ್ರಾಸುರ ಎಂಬ ರಾಕ್ಷಸ ಆ, ರೈತರ ಕುರಿ ದನಗಳನ್ನು ಹರಿದು ತಿಂದು ತೇಗ್ತಾ ಇರ್ತಾನೆ. ದೊರೆ ದೇಸಾಯಿಗಳಲ್ಲಿ ಹೋಗಿ ರಾಜ್ಯವನ್ನು ಹಾಳು ಮಾಡ್ತಾ ಇರ್ತಾನೆ ಮತ್ತು ಸಪ್ತ ಮುನಿಗಳನ್ನ, ಎಲ್ಲಾ ಮುನಿಗಳನ್ನ ಇಲ್ಲಿ ತಪಸ್ಸು ಭಂಗ ಮಾಡ್ತಾ ಇರ್ತಾನೆ. ಹಾಗಾಗಿ ಋಷಿ ಮುನಿಗಳೆಲ್ಲ ಕುರಿತು ಇವನು ಶಿವನ ಕುರಿತು ತಪಸ್ಸು ಮಾಡಿದಾಗ ಆ ಶಿವ ಶಿವ ಪ್ರತ್ಯಕ್ಷ ಆಗಿ ಕೊನೆಗೆ ಇಲ್ಲಿ ಚಂದ್ರಾಸುರನೊಂದಿಗೆ ಮೂರು ದಿನ ಯುದ್ಧ ನಡೆಸಿ ಆ, ಕೊನೆಗೆ ಅವನು ಸೋಲಿಸಿ ನಂತರ ಇಲ್ಲಿ ಶಿವ ನಡೆಸಿದಂತ ಜಾಗೃತ ಕ್ಷೇತ್ರವನ್ನ ಶ್ರೀ ಚಂದ್ರಲಿಂಗೇಶ್ವರ ದರ್ಶನ ಅಂತ ಹೇಳ್ಬೋದು. ಇದನ್ನ ಸಪ್ತಗಿರಿ ಅಂತ ಕೂಡ ಕರಿತೀವಿ. ಚಂದ್ರಲಿಂಗೇಶ್ವರ ಮತ್ತು ಗಂಗಮಾಳಮ್ಮವರ ಮದುವೆ ಬೆಳತನ ಆಗಿರುತ್ತೆ. ಹಂಗಾಗಿ ಆ ತಾಳಿ ಕಟ್ಟುವ ವೇಳೆಯಲ್ಲಿ ಈ ಬೆಳಕರಿದಿದ್ದ ಕಾರಣ ಆ, ತಾಳಿ ಕಟ್ಟಲ್ಲ ಅಂತ ನಮ್ಮ ಹಿರಿಯರು ಹೇಳ್ತಾರ. ಹಂಗಾಗಿ ಇವರಿಗೆ ದಂಪತಿಗಳಿಗೆ ಮಕ್ಕಳಾಗಿರೋದಿಲ್ಲ. ಆ, ಹೀಗೆ ಅದ್ ಹಸುವನ್ನು ಮೇಯಿಸಲು ಈ ಗು- ಗು- ಗುಡ್ಡದಲ್ಲಿ ಹೋಗ್ತಿರ್ಬೇಕಾದ್ರೆ ಹ್ಮ್ ಇವ್ರಿಗೆ ಮಕ್ಕಳಿಲ್ದಿರೋ ಕಾರಣ ಒಂದು ಮಗು ಇಲ್ಲಿ ಆ, ಅಡವಿಯಲ್ಲಿ ಬ- ಅಳ್ತಾ ಇರ್ತಂತೆ. ಹಾಗಾಗಿ ಎಲ್ಲಿ ಆ- ಅಳುವಿನತ್ತ ಶಬ್ದ ಕಡೆ ಇ- ಇಬ್ರು ದಂಪತಿಗಳು ಹೋದಾಗ ಆ ಮಗುವನ್ನ ನಮ್ಗೆ ಹೇಗಾದ್ರೂ ಮಕ್ಕಳಿಲ್ಲ, ಈ ಮಗುವನ್ನೇ ನಮ್ಮ ಸ್ವಂತ ಮಗುವನ್ನಾಗಿ ಜೋಪಾನ ಮಾಡೋಣ ಅಂತ ಹೇಳಿ ಆ ಆ ಮಗುನ ಎತ್ಕೊಂಡು ಇಲ್ಲಿ ಆಮೇಲೆ ಜೋಪಾನ ಮಾಡ್ ತೊಂಬರ್ತಾರ. ತೊಂಬಂದಾಗ ಆ ಸಾಕಷ್ಟು ಹಸು ದನಗಳನ್ನು ಇಲ್ಲಿ ಚಂದಲಿಂಗೇಶ್ವರ ಮತ್ತು ಗಂಗಮಾಳಮ್ಮ ಅವ್ರು ಕಾಯ್ತಿರ್ಬೇಕಾದ್ರೆ ಒಂದಿನ ಒಂದ್ ಪ್ರಾಯ ಒಂದು ಹಂತ ಒಂದ್ ಹಂತಕ್ಕೆ ಮಗು ಬಂದಾಗ ಆ ಚಂದಲಿಂಗೇಶ್ವರ ಗಂಗಮಾಳಮ್ಮಗೆ ಒಂದಿನ ಹೇಳ್ತಾರ, ಚಂದ ಆ, ಈಗ ಉಲ್ಲಪ್ಪಗ ಹಾಲಿನ ಕೆನೆ ಹಾಲಿನ ರುಚಿ ತೋರಿಸಿದ್ರು ಹಾಲಿನ ಮ್ಯಾಗಿನ ಕೆನೆ ರುಚಿ ತೋರಿಸ್ಬೇಡ ಅಂತ ಹೇಳ್ತಾನೆ. ಇವರ ಉಲ್ಲಪ್ಪ ಅಕಸ್ಮಾತ್ ಆಗಿ ಇಲ್ಲಿ ಮನೆಗೆ ಬರ್ತಾನ. ಮನೆಗೆ ಬಂದಾಗ ಹಾಲಿ ಹಾಲು ತುಂಬಾ ಉಕ್ಕಿ ಹೆಪ್ಪುಗಟ್ಟಿರ್ತ, ಅದನ್ನ ರುಚಿ ನೋಡ್ತಾನ. ರುಚಿ ನೋಡಿದ ತಕ್ಷಣ ಆ ಹಾಲಿನ ಕೆನೆನ ಎಷ್ಟು ರುಚಿ ಆಯ್ತಂದ್ಮೇಲೆ ಇನ್ನು ಹಾಕ ಎಷ್ಟು ರುಚಿ ಇರಬಾರ್ದು ಅನ್ನೋ ಉದ್ದೇಶಕ್ಕ ದನ ಮೇಸಕ್ ಹೋದಾಗ ಸಾಯಂಕಾಲ ಆ ಹಸುನ ಸಾಯಿಸಿ ದನದ ಪಾಲ ಹಾಕ್ಬಿಡ್ತಾನಂತ. ದನದ ಪಾಲ ಹಾಕಿ ಪುನಃ ದನಕ್ಕೆ ಹೋಗಿ ಎಲ್ಲ ಹುಡುಗರು ಬರ್ತಾರೆ, ಉಲ್ಲಪ್ಪನ ಸ್ನೇಹಿತರು. ಆದ್ರೆ ಉಲ್ಲಪ್ಪ ಮಾತ್ರ ಬರೋದಿಲ್ಲ. ಯಾಕೆ ನನ್ನ ಮಗ ಯಾಕೆ ಬಂದಿಲ್ಲ ಅಂತ ಚಂದಲಿಂಗೇಶ್ವರ ಮತ್ತು ಗಂಗಮ್ಮವ್ರು ಕೇಳಿದಾಗ, ಇಲ್ಲ ನಿಮ್ ಮಗ ದನದ ಪಾಲ ಹಾಕಿ ಅಲ್ಲಿ ಹೊಲ ಹೊಲ್ದ ತಿನ್ನಾಕತ್ತೇನ ಅಲ್ಲಿ ಅಡವ್ಯಾಗ ಅಂತ ಹೇಳಿದಾಗ, ಎಲ್ಲ ಒಲಿ ಇಲ್ಲ ಅಂತಂದು ಚಂದಲಿಂಗೇಶ್ವರ ಶೆಟ್ಟಿಗೆದ್ದು ಅವನನ್ನ ಬೆನ್ನತ್ತಿ ಹೋಗ್ತಾರೆ ಉಲ್ಲಪ್ಪನ. ಮೂರು ಹೆಜ್ಜೆಯಾಗಿ ಗುಡ್ರ ದಾಟನ ಇಲ್ಲಿಂದ. ಇಲ್ಲಿ ಮೊದಲ ಹೆಜ್ಜೆನ ಬ- ಬಿಳಿಗಿ ಗುಡ್ಡದ ಹತ್ರ ಒಂದು ಕಾರ್ಯಮೂಲ ತುಳಿತಾನಂತ. ಆ ಒಂದು ಹೆಜ್ಜೆ ಗುರುತನ್ನು ಇವತ್ತಿಗಾರು ಕಾಣಬಹುದು. ಅಲ್ಲಿ ಆ, ಮಳೆ ಆದ್ರೆ ಮತ್ತು ಪವಿತ್ರ ನೀರನ್ನ ಅಲ್ಲಿ ಚಿಮುಕಿಸಿದ್ರೆ ಇವತ್ತಿಗೆ ರಗತ್ ಬರುತ್ತೆ ಅಂತ ನಮ್ಮ ಹಿರಿಯರು ಹೇಳ್ಯಾರ.
ಮೂರನೇ ಹೆಜ್ಜೆ ಸೀದಾ ಗುಡ್ರಿಗೆ ಹೋಗಿ ಶಿವನಿಂದ ಉಲ್ಲೇಶ್ವರ ಅಡಕೊಂತ ಕುಂತಾಗ ಚಂದ್ರಲಿಂಗೇಶ್ವರ ಹೋಗಿ ನನ್ನ ಮಗನ ಕಳಿಸ್ಕೊಡು ಅಂತ ಕೇಳಿದಾಗ, ಮುಂದೆ ಬಿದ್ದ ಮಗನ ಕೊಡ್ತಿದ್ದೆ, ಆದರೆ ಇವಾಗ ಬೆನ್ನು ಬಿದ್ದ ಮಗ ಅದನ್ನು ಕೊಡೋದಿಲ್ಲ, ಹೋಗು ಇಲ್ಲೇ ಇರಲಿ ಅಂತ ಹೇಳಿದಾಗ ಚಂದ್ರಲಿಂಗೇಶ್ವರ ಮೊದಲು ನಿನ್ನ ಜಾತ್ರೆ ನಡೆದಿಲ್ಲಿ, ನಿನ್ನ ಜಾತ್ರೆ ನಡೆದ ಮೂರು ದಿನಕ್ಕೆ ನನ್ನ ಜಾತ್ರೆ ನಡೀಲಿ ಅಂತೇಳಿ ಶಾಪ ಹಾಕಿ ಬರ್ತಾನೆ. ಹಾಗಾಗಿ ಮೊದಲು ದಸರಾ ದಿನ ಉಲ್ಲಾಪನ ಜಾತ್ರೆ ಆಗುತ್ತೆ, ಅದಾಗಿ ಮೂರು ದಿನಕ್ಕೆ ಚಂದ್ರಲಿಂಗೇಶ್ವರ ಜಾತ್ರೆ ಆಗುತ್ತೆ.
ಸ್ನೇಹಿತರೆ, ಇಲ್ಲಿ ಕಾಣುತ್ತಿರುವಂತ ಬಾವಿ ಬಿಸಿಲುಗೋಳದ ಬಾವಿ ಅಂತ. ನೀವು ವರ್ಷದ ಯಾವ ಯಾವುದೇ ತಿಂಗಳಲ್ಲಿ ಬಂದು ನೋಡಿದ್ರು ಕೂಡ ಇಲ್ಲಿ ನೀರು ಕಾಣಬಹುದು. ಇದರಲ್ಲಿ ಯಾವುದೇ ಕಾ- ಕಾರಣದಲ್ಲಿ ಬತ್ತಿಲ್ಲ ಇದೆ. ಯಾವಾಗಲೂ ಕೂಡ ಪಂಚಪೀಠಗಳಲ್ಲಿ ಒಂದು. ಮೊದಲು ಕಾಶಿ, ಆ, ಶ್ರೀಶೈಲ, ಉಜ್ಜಯಿನಿ, ಆ, ಕೇದಾರಲಿಂಗ, ಒಟ್ಟು ಐದು ಪಂಚಪೀಠಗಳನ್ನು ಕೂಡ ನಾವಿಲ್ಲಿ ಕಾಣಬಹುದು. ನಾವು ದೇವಸ್ಥಾನಕ್ಕೆ ಬರುವಾಗ ಬಲಗಡೆ ಭಾಗದಲ್ಲಿ ಹಣ್ಣು, ಕಾಯಿ, ಕರ್ಪೂರ ಎಲ್ಲ ಕೂಡ ಇಲ್ಲಿ ಸಿಗ್ತಾವ. ಸ್ನೇಹಿತರೆ, ದೇವಸ್ಥಾನದ ಮುಂಭಾಗದಲ್ಲಿ ಒಂದು ಅಜ್ಜಿನ ಕಾಣಬಹುದು. ಇಲ್ಲಿ ಬಿಸಿ ಬಿಸಿಯಾದ ಬಜ್ಜಿಗಳನ್ನು ನಿಮ್ಗೆ ಹಾಕಿ ರೆಡಿ ಮಾಡಿ ಕೊಡ್ತಾರೆ.
ಐತಾರಕ್ಕೊಮ್ಮೆ ಅಷ್ಟ ಬರ್ತೇನೆ ಅಮ್ಮ.
ಇಲ್ರಿ, ಈಗ ಮೊನ್ನೆ ಅಮಾವಾಸ್ಯೆ ಬಂದು ಇಲ್ಲೇ ಉಳ್ಕೊಂಡಿನಿ. ಆಯ್ತಾರ ಆಯ್ತಾರ ನಾಳೆ ಬರ್ತೀನಿ ಮತ್ತೆ. ಮತ್ತೆ ಯಾವ ದಾರಿ ಕೊಡ್ತಾನೆ.
ಅಜ್ಜಿಯಿಂದ ಬಿಸಿ ಬಿಸಿ ಬಜ್ಜಿಯನ್ನ ನಮ್ಮ ಅನುಸಾಗರ ಸ್ನೇಹಿತರು ಇಲ್ಲಿ ತಗೊಂಡಿದ್ದಾರೆ. ಎಲ್ಲರೂ ಸೇರಿ ಇಲ್ಲಿ ತಿನ್ನೋಣ ಅಂತ ಪ್ಲಾನ್ ಮಾಡಕತ್ತೀವಿ.
ಮಿರ್ಚಿಯಲ್ಲಿ ಮೆಣಸಿನಕಾಯಿ ಖಾರದವ್ರಿ ಭಾಳ. ನಮ್ದು ಆನಂದ್ ಸಾಗರ.
ಆ ಅನುಸಾಗರ ಸ್ನೇಹಿತರು ಇವರೆಲ್ಲ ನೋಡ್ಬೋದು. ಸ್ನೇಹಿತರೆ, ಇದನ್ನ ಕೂಗು ಬಸವಣ್ಣ ಅಂತ ಕರಿತೀವಿ. ಕೂಗು ಬಸವಣ್ಣ ಯಾಕಂತ ಕರಿತೀವಿ ಅಂದ್ರ, ಪ್ರತಿ ವರ್ಷ ಆಯಾ ವರ್ಷದ ಮಳೆ ಬೆಳೆ ಭವಿಷ್ಯವನ್ನ ಆ, ನಮ್ಮ ಈಗ ಚನ್ನಲಿಂಗೇಶ್ವರ ದೇವಸ್ಥಾನದಲ್ಲಿ ಬರುವಂತ ಒಗ್ಗಯ್ಯ ಅಥವಾ ಒಗ್ಗಯ್ಯ ಅಂತ ಏನ್ ಕರಿತೀವಿ, ಅವ್ರು ಬಂದು ಈ ಬಸವನ ಬಾಯಿಗೆ ತಮ್ಮ ಕಿವಿಯನ್ನು ಇಡ್ತಾರೆ. ಆಯಾ ವರ್ಷದ ಮಳೆ ಬೆಳೆ ಭವಿಷ್ಯವನ್ನ ಭವಿಷ್ಯ ಬ- ಬಸವ ಆ ಒಗ್ಗಯ್ಯನ ಕಿವಿಯಾಗ ಹೇಳಿದಾಗ, ಆ, ಈ ಒಗ್ಗಯ್ಯನವರು ನೆರೆದ ತುಂಬಾ ಭಕ್ತರ ಸಮ್ಮುಖದಲ್ಲಿ ಇಲ್ಲಿ ಬರ್ತಾರೆ. ಬಂದು ಇದೇ ಮರವನ್ನ ಹೇರಿ ಆಯಾ ವರ್ಷದ ಈಗ ಮಳೆ ಬೆಳೆ ಸಂಪಾದನೆ ಪರಾಕ್ ಈ ತರ ಒಂದು ಆ, ಭವಿಷ್ಯವಾಣಿಯನ್ನ ಪ್ರತಿ ವರ್ಷ ನುಡಿತಾರೆ ಒಗ್ಗಯ್ಯನವರು. ಆ, ಪರಶಿವನ ಅವತಾರ ಶ್ರೀ ಚಂದಲಿಂಗರ ಜಾತ್ರೆಯ ಬಲು ಜೋರ. ಮಕ್ಕಳ ಮಕ್ಕಳಿಂದ ಕೂಡ ಆ, ಈ ಕೂಗು ಬಸವಣ್ಣಗ ಚಂದಲಿಂಗ ನಡ್ಕೋಬಹುದು. ಆ, ಮಕ್ಕಳಿಲ್ಲಂತ ಮರಗತಿ ಅಕ್ಕ ತಂಗ್ಯವ ಸಪ್ತಗಿರಿ ಶ್ರೀ ಚಂದಲಿಂಗ ನಡೆಯುವಂತ ಲಿಂಗ ಚಂದ್ರಶೇಖರ್ ಇದು ಕೂಡ ಹಾಡಿನ ಮೂಲಕ ಹೇಳ್ಯಾರ. ಮಕ್ಕಳಿಲ್ದಿರೋರು, ಮದುವೆ ಆಗದಿರೋರು ಎಲ್ಲರೂ ಕೂಡ ಈ ಚಂದಲಿಂಗೇಶ್ವರ ದರ್ಶನ ಮಾಡ್ಕೊಂಡು ಆ ಪ್ರತಿ ಒಂದು ಎಂಟರಿಂದ ಒಂಬತ್ತು ರವಿವಾರ ಕಂಟಿನ್ಯೂ ಆಗಿ ಬಂದು ದರ್ಶನ ಮಾಡಿದ್ರೆ ಅವ್ರ ಇಷ್ಟಾರ್ಥಗಳೆಲ್ಲ ಆ, ಈಡೇರ್ತಾವಂತ ನಾವು ಇಲ್ಲಿನ ಭಕ್- ಭಕ್ತರ ಒಂದು ನಂಬಿಕೆ. ಮೂವತ್ಮೂರು ಕೋಟಿ ದೇವತೆಗಳು ಇದ್ರು ಕೂಡ ಆದಿ ವಂದಿತ ಲೋಕ ಪೂಜಿತ ಈ ಗಣೇಶನನ್ನ ಯಾವುದೇ ಕಾರ್ಯಗಳನ್ನ ಮಾಡೋಕ್ಕಿಂತ ಮುಂಚೆ ಇವನ್ನ ನೆನಪು ನೆನಪಿಸ್ಬೇಕು, ಪೂಜಿಸ್ಬೇಕು ಅಂದಾಗ ಆ ಕೆಲಸ ಕಾರ್ಯಗಳೆಲ್ಲ ನಿರ್ವಿಘ್ನವಾಗಿ ಸಾಗ್ತಾವಂತ ನಾವಿಲ್ಲಿ ಆ, ಯಜಮಾನ್ರಿ, ಇದು ಯಾವ ಯಾವ ಯಜಮಾನ್ರಿ ಇದು?
ಅದೇ ಏನ್ ಹಾಲ್ ಬಾವಿ ಹಾಲ್.
ಹಾಲ್ ಬಾವಿ. ಯಾವಾಗ ನೋಡಿದ್ರೆ ನೀರ್ ಹಾಲ್ ಇದ್ದಾಗ ಇರ್ತಾವ. ಫಾರೆಸ್ಟ್ ಲ್ಯಾಂಡ್ ನಾಲ್ಕು ವರ್ಷ ಡೈಲಿ ಕೆಲಸ ಮಾಡೀನಿ.
ಹಾ ರೀ
ಚಂದಾಲಿಂಗ ನರ್ಸರಿನೂ ಮಾಡಿದ್ನಿ.
ಹಾ ರೀ ಲಿಂಗ ಮತ್ತು ಅದರ ಅಪೋಸಿಟ್ ನಂದಿ ವಿಗ್ರಹ ಕಾಣಬಹುದು. ನಾವು ಚಿಕ್ಕವರಿದ್ದಾಗ ಚಂದ್ರಲಿಂಗೇಶ್ವರ ದರ್ಶನಕ್ಕೆ ಬಂದಾಗ ಒಂದು ಹಳೆಯ ಕಾಲದ ರೌಂಡ್ ಬಾವಿ ತರ ಇತ್ತಿದು. ಇತ್ತೀಚೆಗೆ ಇದನ್ನು ನವೀಕರಣಗೊಂಡು ಒಂದು ನವೀಕರಿಸಲಾಗಿದೆ. ಕ್ಷೇತ್ರ ಶ್ರೀ ಸೋಮಲಿಂಗೇಶ್ವರ ದೇವಸ್ಥಾನ ಮಾವಿನಟಿಗಿ. ಈ ದೇವಸ್ಥಾನ ಮಹಾದ್ವಾರದ ಈ ಅಪೋಸಿಟ್ ಈ ಹಾಲಿನ ಬಾವಿ ಕಂಡು ಬರುತ್ತಾ. ಸ್ನೇಹಿತರೆ, ಇದು ಬಯಲು ಶಿವಲಿಂಗ ಅಂತ ಬಯಲಲ್ಲಿ ಇದನ್ನ ಪ್ರತಿಷ್ಠಾಪನೆ ಮಾಡಲಾಗಿದೆ, ಕಲ್ಲಲ್ಲಿ ಕೆತ್ತಲಾಗಿದೆ. ಇದು ಸೋಮಲಿಂಗೇಶ್ವರ ದೇವಸ್ಥಾನದ ಮುಖ್ಯ ದ್ವಾರ. ಬರ್ರಿ ಮನೆ ಸೋಮಲಿಂಗೇಶ್ವರ ದರ್ಶನ ಮಾಡ್ಕೊಂಡ್ ಬಂದ್ಬಿಡೋಣ. ಆ ಸೋಮಲಿಂಗೇಶ್ವರ ದ ಮತ್ತೆ ದರ್ಶನ ಮಾಡ್ಕೊಂಡ್ರೆ ತುಂಬಾ ಒಳಗಡೆ ಇದೆ ದೇವರ ಮೂರ್ತಿ. ಇಲ್ಲಿ ದೇವಸ್ಥಾನ ಬಾಗಿಲು ಹಾಕಲಾಗಿದೆ, ಹಾಗಾಗಿ ದೇವರು ಸರಿಯಾಗಿ ಕಾಣೋದಿಲ್ಲ. ಒಂಥರ ಗವಿ ತರ ಇದೆ ಇಲ್ಲಿ ಸೋಮಲಿಂಗೇಶ್ವರ. ಪೂರ್ತಿ ಒಳಗಡೆಯಿಂದ ನೀವು ದೇವರ ದರ್ಶನವನ್ನ ಮಾಡ್ಬೋದು. ಸೊ ಹಾಗಾಗಿ ಇದು ಕೂಡ ಶಿವನ್ ಟೆಂಪಲ್. ಶಿವನ ಎದುರಿಗೆ ಒಂದು ನಂದಿ ಮೂರ್ತಿ ಇದೆ ಇಲ್ಲಿ, ಶಿವನಂದಿ. ಸ್ನೇಹಿತರೆ, ಇದು ಕೂಡ ಶ್ರೀ ಚಂದಾಲಿಂಗೇಶ್ವರ ದೇವಸ್ಥಾನದ ಸಮಕಾಲೀನ ದೇವಸ್ಥಾನ ಅಂತ ಕೂಡ ಹೇಳ್ಬೋದು. ಇದನ್ನು ಕೂಡ ಇದು ಕೂಡ ಒಂದು ಶಿವನ್ ಶಿವನ್ ಟೆಂಪಲ್ ಸೋಮಲಿಂಗೇಶ್ವರ ಅಂತ. ಇಲ್ಲಿ ಕೂಡ ಪ್ರತಿ ವರ್ಷ ಮಾವಿನಟಿಗಿ ಗ್ರಾಮಸ್ಥರು ಎಲ್ಲ ಸೇರ್ಬಿಟ್ಟು ಇಲ್ಲಿ ಜಾತ್ರೆ ನಡೆಸ್ತಾರೆ. ಉತ್ಸವ ಆಗಿರ್ಬೋದು, ಅಭಿಷೇಕಗಳನ್ನಾಗಿರ್ಬೋದು, ಪ್ರಸಾದವನ್ನು ಏರ್ಪಡಿಸ್ತಾರೆ, ಕಾರ್ತಿಕ ಮಾಡ್ತಾರೆ. ಹಾಗಾಗಿ ಈ ಒಂದು ದರ್ಶ ದೇವಸ್ಥಾನದ ಬಗ್ಗೆ ಇಷ್ಟು ನಮಗೆ ಮಾಹಿತಿ ಗೊತ್ತು. ಒಬ್ಬ ಸಂತರ ಒಂದು ದರ್ಗಾ ಒಂದು ಗೋರಿಯನ್ನ ಇಲ್ಲಿ ಕಾಣ್ತೀವಿ. ಯಾಕಂದ್ರೆ ಶಿವನ ದೇವಾಲಯದ ಎದುರಿಗೆ ಒಂದು ಈ ಗೋರಿಯನ್ನು ಕಾಣ್ತೀವಿ. ಹಿಂದೂ ಮುಸ್ಲಿಂ ಭಾವೈಕ್ಯತೆ ಸಂಕೇತವಾಗಿ ಈ ಗೋರಿಗೂ ಕೂಡ ಇಲ್ಲಿ ಪೂಜೆಯನ್ನು ಸಲ್ಲಿಸಲಾಗುತ್ತೆ. ಸ್ನೇಹಿತರೆ, ಪ್ರತಿ ವರ್ಷ ಸೋಮಲಿಂಗೇಶ್ವರ ಈ ಜಾತ್ರಾ ಮಹೋತ್ಸವ ನಡೆಸ್ತೀವಿ. ಅದರ ಒಂದು ತೇರಿನ ಮನೆ ಅಂತ ನಾವು ಇಲ್ಲಿ ಕಾಣಬಹುದು. ಇದು ತೇರಿನ ಮನೆ, ಸೋಮಲಿಂಗೇಶ್ವರ ಒಂದು ದೇವಸ್ಥಾನದ ಒಂದು ತೇರಿನ ಮನೆ. ಕಲ್ಲಿನ ಒಂದು ಗಾಲಿಗಳು ಕಬ್ಬಿಣದಿಂದ ಈ ರಥವನ್ನು ನಿರ್ಮಿಸಲಾಗಿದೆ. ಪ್ರತಿ ವರ್ಷ ಜಾತ್ರೆ ಮಹೋತ್ಸವದ ಮಾತ್ರ ಹೊರಗಡೆ ತೆಗಿತಾರೆ. ಉಳಿದ ಉಳಿದ ಒಂದು ದಿನಗಳಲ್ಲಿ ಇದು ತೇರಿನ ಮನೆಯಲ್ಲೇ ಇರುತ್ತೆ. ಈ ತೇರು ಆ ನೀವು ನೋಡ್ತಿದ್ರಲ್ಲ, ಈ ಮಾರ್ಗವಾಗಿ ಸಂಪೂರ್ಣ ಅಲ್ಲಿ ಏನು ಅಲ್ಲಿ ಒಂದು ಪಾದಗಟ್ಟೆ ಅಂತ ಏನ್ ಕಾಣ್ತೀವಲ್ಲ, ಆ ಪಾದಗಟ್ಟೆವರೆಗೂ ಈ ತೇರು ಅಲ್ಲಿವರೆಗೂ ಎಳಿತಾರೆ ಅಂತ ಹೇಳ್ತಾರೆ. ಇಲ್ಲಿ ಕೂಡ ಸಾಕಷ್ಟು ಅರಣ್ಯ ಪ್ರದೇಶ ಕಂಡು ಬರುತ್ತೆ ಇಲ್ಲಿ. ನೀಲ್ಗೆ. ಸ್ನೇಹಿತರೆ, ಈಗ ನಾವು ಚಂದ್ರಲಿಂಗೇಶ್ವರ ಮತ್ತು ಸೋಮಲಿಂಗೇಶ್ವರ ಎರಡು ದರ್ಶ ದೇಗುಲಗಳನ್ನ ದರ್ಶನ ಮಾಡಿದ್ವಿ. ಆ ನನಗೆ ಸಾಧ್ಯ ಆದಷ್ಟು ನನಗೆ ತಿಳಿದಂತ ಮಾಹಿತಿಗಳನ್ನ ನಿಮ್ಮೆಲ್ಲ ನಿಮ್ಮೆಲ್ಲರೂ ನಿಮ್ಮೆಲ್ಲರ ಎದುರಿಗೆ ಹೇಳಿದ್ದೀನಿ. ಹಾಗಾಗಿ ಮುಂದಿನ ಒಂದು ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ದೇವಸ್ಥಾನವನ್ನ ನಾವು ಭೇಟಿ ನೀಡ್ತೀವಿ. ಖಂಡಿತ ನಾನು ಯೂಟ್ಯೂಬ್ ಅಲ್ಲಿ ಹೊಸಬ, ನಮ್ಮ ಒಂದು ಚಾನಲ್ ಮಂಜುನ Mister Manju K thirty seven Traveller ಅಂತ ಒಂದು ನಮ್ದು ಯೂಟ್ಯೂಬ್ ಚಾನಲ್ ಇದೆ. ಅದಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ಯೂಟ್ಯೂಬ್ ಅಲ್ಲಿ ಹೊಸಬ, ನನಗೂ ಉಳಿಸಿ, ಬೆಳೆಸಿ, ತಿಳಿಸಿ. ಎಲ್ರಿಗೂ ನಮಸ್ಕಾರ.